ಆಕಿ ಅತ್ತಿ ಮಾವಗ ಹೇಳತಾಳ ಕೇಳ್ರಿ ಆವಾಗ. ನಾನು ದಿಂಡಿ ಸಂಗಟ ಪಂಢರಪುರಕ್ಕ ಹೋಗುವೆ ಈಗ. ಏ ಪಂಢರಪುರಕ್ಕ ಹೋಗ್ತ ನಂದಾಗ ಅತ್ತಿ ಮಾವ ಹೇಳ, ಏ ದೇವ್ರ ದಿಂಡ್ರ ನಂಬೋದಿಲ್ಲ ನಮ್ಮ ಮನಿಯಾಗ, ಒಟ್ಟ ಚತ್ತನ ದುಡದ ರೊಟ್ಟಿ ತಿಂದ ಕುಂಡ್ರ ಮನಿಯಾಗ. ಇವ್ರ ಕಳಿಸೋದಿಲ್ಲ ಅಂತ ತಿಳಿದ ಸಕ್ಕು ಬಾಯಿಯ ಏ ಮಾರಿ ಸಣ್ಣ ಮಾಡಿ ನಡೆದಳ ನೀರ ತರುವಾಗ. ನೀರ ತರಬೇಕಂತ ಕೊಡ ಹಿಡದಳು ತನ್ನ ಬಗಲಾಗ. ನೀರ ತರ್ಲಕಂತ ನಡೆದಾಳ್ರಪ್ಪ ದಾರಿಯ ಒಳಗ. ಏ ದಾರಿ ಒಳಗ ಹೋಗುವಾಗ ದಿಂಡಿ ಹಾದ ನಡೆದ. ಏ ಆಷಾಢ ದಿಂಡಿ ಹಾದಿ ನಡೆದಿತ್ತ ಕೇಳ್ರಿ.
ಆಗ.
ನಡ್ರಿ. ಇರ್ಲಿ, ಯಾಕಂದ್ರ ಆಷಾಢವಾರಿ ದಿಂಡಿ ಹಾದ ನಡೆದಿತ್ತು. ಅಲ್ಲಿ ಒಂದು ದಗದಾತ್ರಿಪ್ಪ.
ಹೆಂಗ?
ಸಕ್ಕುಬಾಯಿ ಅಂದಳು, ದಿಂಡಿ ಸಂಗಟ ನಾನು ಪಂಢರಪುರಕ್ಕೆ ಹೋಗ್ಬೇಕಂತ ಕೊಡ ಅಲ್ಲೇ ಇಟ್ಟಳು. ದಿಂಡಿ ಸಂಗಟ ಹೋಗಿಬಿಟ್ಲು.
ಮನ್ಯಾಗ ಹೇಳಲ್ದ.
ಮನ್ಯಾಗ ಹೇಳಾರ್ದ ದಿಂಡಿ ಸಂಗಟ ಹೋದಳ ಪಂಢರಪುರಕ್ಕ.
ಹೋಗಿಬಿಟ್ಲ.
ವಿಠ್ಠಲ ದರ್ಶನ ಆಯ್ತು.
ಇಟ್ಟಲನ್ ದರ್ಶನ ಆತ.
ಕೆಟ್ಟಗಳಿಗೆ ಹೋಯ್ತು, ಸಕ್ಕುಬಾಯಿ ಪ್ರಾಣ ಹೋಯ್ತು ಅಲ್ಲೇ ಪಂಡ್ರಾಪುರದಾಗ.
ಇಟ್ಟಲ್ ಮುಂದ.
ವಿಠ್ಠಲ್ನ ಮುಂದ.
ಹಾ ಹಾ
ವಿಠ್ಠಲ್ ಅಂದ ಟೊಂಕದ ಮ್ಯಾಗ ಕೈ ಇಟ್ಟು ನಿಂತಿದ್ದೀವ. ಇವ ಅಂದ.
ಏನತ್ತ?
ಇವ ಅಂದ, ನನ್ನ ಸನ್ನಿಧಾನಕ್ರೇ ಮನ್ಯಾಗ ಹೇಳಿಲಿಕ್ಕಿ ಬಂದಾಳ.
ಈಗ ಮನ್ಯಾಗ ಹೇಳಲ್ದ ಬಂದಾಳ.
ಈಕಿ ಪ್ರಾಣರೇ ಹೋಗ್ಯದ.
ಹೆಂಗ್ ಮಾಡುವುದಿನ್ನ?
ಇದನ್ನ ಹಿಂಗ ಬಿಟ್ಟಿನಿ ಅಂದ್ರ ಏನ ಹಿಂದ ಉಳಿದ ಭಕ್ತರ ಭಕ್ತಿ ಉಳಿಯಂಗಿಲ್ಲ ನನ್ನ ಮ್ಯಾಲ.
ನನ್ನ ಮ್ಯಾಲ ಪ್ರೇಮ ಉಳಿಯಂಗಿಲ್ಲ.
ಭರೋಸಾ ಉಳಿಯಂಗಿಲ್ಲ.
ಹೌದ.
ಇದನ್ನ ಹಿಂಗ ಬಿಡಬಾರ್ದು ಅಂತ ಹೇಳಿ ರಕಮಾಬಾಯಿನ ಕರಿತಾನೆ ಹೆಣ್ತಿನ.
ಏನತ್ತಾನ?
ಏ ರಕಮ, ಈಕಿ ಜೀವಕಾಳ ತುಂಬಿ ಇನ್ನು 4 ದಿವ್ಸನ್ಯಾಗ ನೀ ತೊಗೊಂಡ್ ಬಾ.
ನೀ ಈಕಿನ್ ತಗೊಂಡ್ ಬಾ ಹಿಂದಿಗಡೆ.
ಅನಕ ತನಕ ತೇಟ ಸಕ್ಕುನಗತ್ತೆ ಸೀರೆ ಉಟ್ಟ.
ನಾನ ಸಕ್ಕು ಆಗಿ.
ನಾನ ಸಕ್ಕು ಆಗಿ ಈಕಿ ಗಂಡ ಮನ್ಯಾಗ ಹೋಗಿ ನಿಂದಿರ್ತಾನಂದಿ ವಿಠಲ.
ಈಕಿನ್ ನೀ ಸಕ್ಕು ಮಾಡಿ ಸಕ್ಕು.
ಇವ ಕಣದಾಳ ಇಟ್ಟಲ.
ಹಾ ಹಾ ಹಾ
ಸೀರೆ ಉಟ್ಟ ನಿಂದಿರ್ತಾನಂದ. ಹೇಳ್ತಾಳ ಹೆಣ್ತಿ ರಕುಮಾಬಾಯಿ.
ಏನತ್ತ?
ಪತಿದೇವ, ನನ್ನ ಮಾತು ಕೇಳ್ರಿ. ಸೀರೆ ಉಡಬ್ಯಾಡ್ರಿ. ಗಾತ ಆಗತೈತಿ.
ಸೀರೆ ಅವ್ರ ಕೆಲಸ ಸೀರೆ ಅವ್ರಿಗೆ ಗೊತ್ತ.
ಇಲ್ಲ, ಗೊತ್ತಿಲ್ಲ.
ಸೀರೆ ಉಡ್ಬ್ಯಾಡ್ರಿ.
ಹೌದೌದು.
ಬಾಳ ಬಿರಿ ಅದಾರಿ ಸೀರೆ ಉಟ್ಟರಿ ಖರೆ, ಸೀರೆ ಉಟ್ಟದನ್ನ ಸಂಭಾಳ್ಸೋದು ಬಾಳ ಬಿರಿ ಅದ, ಉಡ್ಬ್ಯಾಡ್ರಿ ಅಂತ ಹೇಳಕಿ.
ಭಾಳ ಗೊತ್ತೈತಿ.
ಅವಾಗ ಇವ ಅಂದ ವಿಠಲ ದೇವ್ರ, ನೀ ಏನ್ ಹೇಳ್ರು ನಾ ಕೇಳಂಗಿಲ್ಲ.
ನೀ ಏನ್ ಹೇಳ್ರು ಕೇಳಂಗಿಲ್ಲ. ನಾ ಸೀರೆ ಉಟ್ಟು
ನಾ ಉಡಾವನ, ಆಕಿ ಮನಿಗ್ ಹೋಗಾವನ ಅಂದ.
ಸಕ್ಕು ಆಗಿ ಹೋಗಾವ ನಾನ.
ಒಟ್ಟು 4 ದಿವ್ಸನ ಈಕಿ ಜೀವಕಾಳ ತುಂಬಿ ನೀ ತಗೊಂಡ ಬಾ.
ನೀ ತರು ತಕನ ಅಲ್ಲಿ ಬರ್ಲಾಕ್ ಬರಂಗಿಲ್ಲ.
ಅಂದಾಗ ಒಂದ್ ದಗದಾತ್ರಿಪ.
ಏನ್ ಮಾಡಿದ?
ಥೇಟ್ ಸೀರೆ ಉಟ್ಟ ಸಕುನ ಅವತಾರ ತಾಳಿ ನಿತ್ತ.
ತಾಳಿದ.
ಕೊಳ್ಳಾಗ ತಾಳಿ ಕಟ್ಟಿದ, ಸೊಂಟಕ್ಕ ಡಾಬು ಸುತ್ತಿದ, ಕಾಲ ಕಾಲುಂಗ್ರ ಹಾಕಿದ, ಮೂಗ್ನ್ಯಾಗ ನತ್ ಹಾಕಿದ.
ಸತ್ತು ಸಕ್ಕು.
ಥೇಟ್ ಸಕ್ಕು ಬಾಯಾಗಿ ನಿತ್ತ. ಆಕಿ ಗಂಡ ಮನಿಗೆ ಹೋಗಿ ನಿತ್ತು ಬಿಟ್ಟಿಪ್ಪ.
ಹೋಗಿಬಿಟ್ಟು. ಗಂಡನ ಮನ್ಯಾಗ.
ಆಕಿ ಸಕ್ಕು ಏನೇನು ದಗದ ಮಾಡ್ತೀಳಲ್ರಿ ಗಂಡ ಮನ್ಯಾಗ?
ಏನೇನ್ ಮಾಡ್ತಿಳು?
ರೊಟ್ಟಿ, ಒಣಗಿ, ಕಸ ಮುಸುರಿ, ದನಗಳು ಹೆಣಕಾಸ.
ಎಲ್ಲ ಮಾಡಬೇಕು, ನಿರ್ವಹಣೆ ಇಲ್ಲ.
ಆಕಿ ಏನು ಮಾಡ್ಲಕತ್ತ, ಇವನು ಅದನ್ನೆಲ್ಲ ಮಾಡ್ಲಕತ್ತ.
ಮತ್ ಮಾಡಬೇಕು.
ಎಲ್ಲ ಮಾಡ್ಲಕತ್ತ ಕರೆ. ಪಂತ್ಯಾಗ ಪಂತಿ ಜರ ಫರ್ಕ್ ಬೀಳಕೈತ್ರಿ ಒಳಗ.
ಹೆಂಗ?
ಆಕಿ ಎಲ್ಲ ಮಾಡ್ಲಕ್ ಏನು ಮಾಡ್ತಿದಳು ಎಲ್ಲ ಮಾಡ್ಲತ್ತ. ಸಕ್ಕು ತನ್ನ ಗಂಡ ಮನಗುವಂತ ಟೈಮದೊಳಗ ಅವಂಗ ನಿದ್ದೆ ಹತ್ತು ತಕ ಅವನ ಕೈಕಾಲು ಒತ್ತಿ ಮನಗತ್ತಿದ್ದಳಿಕಿ.
ಹಾ ಹಾ ಇವ್ ಮಾಡವಲ್ಲ ಅದನ್ನ.
ಇವ್ ವಿಠಲ, ನಾ ದೇವ್ರದನ, ಈ ಮಗನ ಕಾಲ ಯಾಕೆ ಒತ್ಲೈತಿ ಇವ?
ಇವ್ ದೇವ್ರದಾನು, ಇವ್ ಒತ್ತವಲ್ಲ.
ನಾ ದೇವ್ರದನ, ಈ ಮಗನ್ ಯಾಕೆ ನಾ ಕಾಲು ಒತ್ಲೈತಿ ಇವನಲ್ಲಿ?
ಹಾ ಹಾ.
ಇವ್ ಗಂಡ ಸುಮ್ಮ ಕುಂಡ್ರಲಿ, ಇವ್ ಗೊತ್ತ ಇಲ್ಲ ಇವ್ ವಿಠಲದಾನ ಅನ್ನೋದು.
ಗಂಡ ಗೊತ್ತಿಲ್ಲ.
ಇವಂದ, ಯಾಕ ಸಕ್ಕು, ದಿನನಿತ್ಯ ನನ್ನ ಕಾಯಿ ಕಾಲು ಒತ್ತಿ ಮನಗಕ್ಕಿನಿ, 4 ದಿವ್ಸ ಆತ ನೋಡ್ಲಕತ್ತೀನಿ, ತಿಥಿ ಸುಮ್ಮ ಬಂದು ಬೀಳ್ತಿ, ನನ್ನ ಕಾಲ ಒತ್ತುವಲ್ಲ ನೀ ಅಂದ.
ಅವಾಗ ದೇವ್ರದಾನ ಇವ.
ಈ ವಿಠಲ ದೇವ್ರ ಅಂದ, ಭಕ್ತರ ಭಕ್ತಿಗೆ ಇದು ಬತ್ತು ಯಪ್ಪ ನನ್ನ ಪದರಾಗಂದ ಕೈ ಕಾಲು ಒತ್ಲಕತ್ತ.
ಹಾ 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 ಹಾ
ಒಂದ್ ದಿವ್ಸ ಕೈ ಒತ್ತಿದ, ಒಂದ್ ದಿವ್ಸ ಕಾಲು ಒತ್ತಿದ, ಒಂದ್ ದಿವ್ಸ ಮೈ ಒತ್ತಿದ.
ಎಲ್ಲ ಬರೇ ಒತ್ತುದರ ಎಟ್ಟದನ.
ಹೊಳ್ಳಿ ಒತ್ತಿಸ್ಕೊಳ್ಳೋದು ಬತ್ರಿ ವಿಠಲ ದೇವ್ರಿಗೆ.
ಬರುದಲ್ಲ.
ಇದೇನ್ ಮಾಡ್ಲೈತ್ರಿ, ಗಂಡ ಸುಮ್ಮ ಕುಂಡ್ರಲಿಲ್ಲ.
ಹಾ ಹಾ
ಬಾರ ಒಂದಾತ ಕಾಮ ವಿಕಾರ ಆಗಿ ತುಂಬ ತುಳ್ಕಲಕೈತು. ಇದು ಓಡಿ ಹೋಗಿ ಲೈಟ್ ಆರಿಸ್ತಿತ್ತು, ಇದು ಹೋಗಿ ಲೈಟ್ ಹಚ್ಚಲಕೈತು.
ಬರೇ ಬೆಳ್ತಾನ ಆರ್ಸುದು ಹೊಚ್ಚುದು ಇದ ನಡೀತ.
ಬೆಳ್ತನ ಹಚ್ಚುದು ಆರ್ಸುದು ನಡಿಲಕೈತು. ಇವ್ ಗಂಡ ಅಂದ, ಸಕು, ಇಟ್ಟು ದಿವ್ಸ ತಕ ಲೈಟ್ ಆರ್ಸಂಡ್ಲೆ ಸುಮ್ಮ ಬೀಳ್ತಿದ್ದಿ.
ಮತ್ ಈಗ ಯಾಕೆ ಹೋಗಿ ಅದನ್ನ ಹತ್ತಲಾತಿ?
ಈಗ ಯಾಕೆ ಹಚ್ಚಲತ್ತಿದ್ದಿ, ಯಾನಾಗೈತಿ ಒಳಗ ಮನುಷ್ಯನ್ಯಾಗ ಅಂದ.
ಅವಾಗ
ಕೂತ ಅಳಾಕ್ ಹತ್ತು ನೋಡಿ ಇವ ಅಲ್ಲೇ ಕುರ್ಚಿದ ಮ್ಯಾಗ ಇಟ್ಟಲ್ಲ. ಏ ರುಕ್ಮ, ಪಟಕ್ನಾಕಿ ಜೀವಕಾಲ ತುಂಬಿಕೊಡು ತೊಗೊಂಬ, ಈ ಮಗ ಯಾಕೋ ಘಾತ ಮಾಡಂಗ್ ಕಾಣ್ತಾನಂದಿವ್.
ದೌಡ್ ಬಾ. ಇವ್ ಏನೋ ಮಾಡಂಗ್ ಕಾಣ್ತಾನ.
ಅವನ್ ದಗದ ಮಾಡೋದಿತ್ರಿ.
ಏನ?
ಲೈಟ್ ಬಂದ್ ಮಾಡಿ ಕಣದಾಳ್ ಬಿಟ್ಟಲ್ಲ ಒತ್ತುದಿತ್ತಲ್ಲಿ ಒಳಗ.
ಡಪ್ಪ ಬಾರ್ಸವನ.
ಇವನ ಆಪರೇಷನ್ ಥಿಯೇಟರ್ಗೆ ಹಾಕಬೇಕಾಗ್ತಿತ್ತು, ಹೋದ ಆಂಬುಲೆನ್ಸ್ ಹಾಕಿ.
ಹೌದೌದು.
ಕಿವು ಬರ್ತಿದ್ದನ್ರಿ ಹೊರಗೆ.
ಏ.
ವಿಠಲ್ ಅಂತ ವಿಠಲ ಸಹಿತ ಸೀರೆ ಉಟ್ಟ.
ಹುಟ್ಟಾನ.
ಭೀಮ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ, ಕೃಷ್ಣ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ. ಇಂಥವ್ರೆಲ್ಲ ಸೀರೆ ಉಟ್ಟ ಲಕ್ಷ್ಮಣ.
ಎಷ್ಟೋಟ್ ಮಂದಿ ಸೀರಿಯಸ್ ಸುದ್ದಾಗ್ಯಾರ.
ಮುಂದಿನ ಸಂದಿಗೆ ಬಾ, ನಮ್ಮವ್ರು ಯಾರು ಸೀರೆ ಉಟ್ಟಿಲ್ಲ, ಮಸಬಿನಾಳ ವಿದ್ಯೆ ಸುಳ್ಳು ಹೇಳ್ಯಾಡ್ರಿ ಅಂತ ಹೇಳಿ ನಿನ್ನಲ್ಲಿ ಏನ್ರಿ ನೀರೈತು ಕುಬಿ ಇತ್ತು, ನಾ ಹೇಳಿರೋ ಮಾತ ಸುಳ್ಳು ಮಾಡಿ ನಿಂದ ಏನ್ರಿ ಕರೆ ಮಾಡ ಆಧಾರ್ ಲೇಖಿ ಕೊಟ್ಟ ಅಂದ್ರ ನಿಮ್ಮ ಅಪ್ಪ ದೊಡ್ಡವ.
ಹಾ. ತೋರ್ಸ್. ಹಾ. ಹಾ.
ಅದೇ ಕಾದಿತ್ತು ನಾವು ಸೀರೆ ಉಟ್ಟದಿವ ಅಂದಿ, ಲಾತಿ ತಿಂದೆ.
ಹಾ. ತಿಂದ್ಯಾ?
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿರಿ
ಕಿರಿಕಿರಿ ಹಚ್ಚಕೊಂಡ ಕುಂತಿಯ ಕೇಳ ಕುಂತಿಯ ಕುಂತಿಯ
ಹಚ್ಚಗೊಂಡ
ಬಾಳೆ ಸರಸಿ ಬಡದೇವ ನಿನ್ನ
ನಿನ್ನ ನ್ಯಾತಿಯಾಗಿಯಾಗ ಗಾಗಿಯಾಗ
ನಿನ್ನ ದೇವರ ಬೆಳಕ ಬಾಳ
ಬಾಳ ಹೇಳಬೇಡವ ಕೇಳವತ್ತಿಯ ಕೇಳವತ್ತಿ.
ಹೇಳಬೇಡ
ಬಾಳ ದಿಮಾಕ ಮಾಡಿ ಮಾಡಿ ಸಾತಿ.
ಸಾತಿಯಾಗಿಯಾಗ
ಏ ಕಂದ ಕಾಶಿಮನ ಅನಂತ ವಂದನೆಗಳು.
ಅನಂತ ವಂದನೆಗಳು ಕಂದ ಕಾಸಿಮನ ಅನಂತ ವಂದನೆಗಳು.
ಅನಂತ ವಂದನೆ.
ಕಂದ ಕಾಶಿಮನ ಅನಂತ ವಂದನೆಗಳು. ಸವಾಲು ಮಾಡಿ ನಿನ್ನ ಕೇಳ್ಯಾರ
ಯಾವ ಬಡ ನಮಗ
ಹಡದಾನ ಅವನಿಗೆ ಹೇಳುವ
ಅವರ ತಾಯಿ ತಂದೆಯ ಹೆಸರ
ಅವನ ತಾಯಿ ತಂದೆಯ
ಆತನ ಹೆಸರ ಮೋತ್ಯನ ಮಾ ಮಗನ ಹೆಸರಾಗಿಯ.
ಹೆಸರ
ಹುಲಿ ಮ್ಯಾಲ ಬಂದ ನಮ್ಮ ಹೆಣ್ಣು ದೇವ್ರ ಅಂತ ಹೇಳಂಟ್ಲಿ ಇವ್ರು ಯಮನೂರಪ್ಪ ಬಂದಾನತ್ರಿ ಹುಲಿ ಮ್ಯಾಲ.
ಬಂದಾನತ್ತ.
ಹೆಂಗ ಆಚಿ ಕಡೆ ಕೈಯಾಗ ಹಾವ ಹಿಡ್ದಾನತ್ತ, ಈಚಿ ಕಡೆ ಕೈಯಾಗ ಚೋಳ ಹಿಡ್ದಾನತ್ತ.
ಹಾ, ಎರಡು ವಿಸಾನ ಹಿಡ್ದಾನತ್ತ.
ಎರಡು ವಿಸಾನ ಹಿಡ್ದು ಬಂದಾನು. ಚೋಳ ಅಂದ್ರ ಶ್ರೇಷ್ಠ, ಚೋಳ ಹಿಡ್ದಾನತ್ತ ಹೇಳತ್ಯಾನ.
ಹಾ, ಚೋಳ ಅಂದ್ರೆ ಭಾಳ ದೊಡ್ಡದೈತಿ ಅತ್ತಿ ಒಂದು
ನಿನಗ ದೊಡ್ಡದಾಗ್ಯದು ಅದು.
ಚೋಳ.
ಈಗ ನಿಮಗೊಂದು ಉದಾಹರಣೆ ಕೊಡ್ತೀನಿ ಕೇಳ.
ಹಾ,
ಮನ್ಯಾಗ ಅದು ಚೋಳ ಬತ್ತಂದ್ರ ಏನತ್ತಾರ್ರಿ?
ಏನ?
ಈಗ ಮನ್ಯಾಗ ಸ್ವಾಭಾವಿಕ ಚೋಳ ಬತ್ತಂದ್ರ ಮತ್ತೊಂದು ಮತ್ತೊಂದು ತಗೋರಿ, ಅದನ್ನ ಬಡಿಲಾಕ ಅನ್ನಂಗಿಲ್ಲ ಅವ್ರ.
ಹಾ, ಅದೇ ಬ್ಯಾರೆದ್ರಲ್ಲೇ ಬಡಿಯಂಗಿಲ್ಲ ಅದನ್ನ.
ಬ್ಯಾರೆದ್ರಲ್ಲೇ ಬಡಿಯಂಗಿಲ್ಲ.
ಹಾ ಹಾ,
ಚೋಳ ಬಂದ ಚಪ್ಪಲ್ ತಗೋರಿ ಮೊದಲು ಥಳಸುನ್ ಇದಕ್ಕತ್ತಾರ.
ಅದೇ ಚೋಳ ಹೊಡಿಬೇಕಾದ್ರೆ ಚಪ್ಪಲ ಬೇಕ.
ಮತ್ತ ಬಾಯಿಗೆರೆ ಅಪ್ಪನ ಉಸ್ತಾದ್ರು ಹೇಳ್ಯಾರ
ಬತ್ತ ಬತ್ತ ಹಾಳನ ಚೋಳ ಅಂಗಳಕ
ಹಾ
ಜಪ್ಪಸಿ ಹೊಡಿವನು.
ತಗೋ ಚಪ್ಪಲಿ ಜಪ್ಪಸಿ ಹೊಡಿಯೋನು ಸಿಕ್ಕೈತಿ ಮೈದಾನಕ್ಕ.
ಹಾ ಹಾ ಹಾ,
ಹಾ ರೀ, ಕ್ಯಾನಿಲ ಮಾಡಿಟ್ಟಾರ ಅವ್ರು ಬಾಳಿಗೆರೆ ಅಪ್ಪ.
ಕೊಳಕ ಚೋಳಿನ ಬೆಳಕ ಹೇಳಕ್ ಹೋಗಬೇಡ್ರಿ ಇಲ್ಲಿ.
ಇಲ್ಲಿ ನಡೆಯಂಗಿಲ್ಲ.
ಹೌದಲ್ಲ?
ಎದರ್ಲೇರೆ ಬಡಿಸ್ಕೊಂಡು ಉದ್ಧಾರ ಆಗ್ಲಕತ್ತೀರಿ, ಮತ್ತ ಅಂತ ಸುದ್ದಿ ಹೇಳ್ತೀಯ.
ಹಾ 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 ಹಾ
ಇರ್ಲಿ ಯಪ್ಪ, ಎಲ್ಲ ಅವನಿಂದ ಆಗೈತಿ ಅಂತ ಹೇಳ್ಕೊತ ಬಂದಾನು.
ಹಾ,
ನಮ್ಮ ಹಿಂಗ ಆಧಾರ ಕೊಟ್ಟು ನಾವು ಬಂದೀವ.
ಬಂದೀವ.
ಹಾ,
ಇನ್ನ ಮತ್ತ ಅಯ್ಯಪ್ಪ ಸ್ವಾಮಿ ಒಬ್ಬ ಅದಾನತ್ತ ನೋಡು,
ಅಯ್ಯಪ್ಪ ಸ್ವಾಮಿ ಸುದ್ದಿ ಹೇಳಿದಿ.
ಅವ ಹುಲಿ ಮೇಲೆ ಬಂದಾನತ್ತ.
ಇರ್ಲಿ, ಹುಲಿ ಮ್ಯಾಲ ಬರುವಲ್ಯಾಕ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರ್ಬೇಕಾದ್ರ ಇಬ್ಬರು ಗಂಡು ಮಕ್ಕಳು ತಮ್ಮ ಅಸಲಿ ರೂಪದೊಳಗೆ ಕೂಡಿದ್ರಂದ್ರ ಅಯ್ಯಪ್ಪ ಸ್ವಾಮಿ ದೊಡ್ಡವನು.
ಹಾ ಹಾ, ಹೆಂಗ? ಹಾ, ಅದಕ್ಕ
ಹರಿಹರರ ಪುತ್ರ ಅಯ್ಯಪ್ಪ.
ಹರಿಹರರ ಪುತ್ರ.
ಹರಿನು ಗಂಡ, ಹರಾನು ಗಂಡ.
ಇಬ್ರು ಗಂಡ.
ಹರಿ ಅಂದ್ರೆ ಹೆಂಗ?
ಹಾ, ವಿಷ್ಣು.
ಸೀರೆ ಉಟ್ಟ ಬಳಕ ಹರಿ.
ಏನತ್ತಾನ ಪರಮಾತ್ಮ?
ಪರಮಾತ್ಮ ಅಂದ, ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರ್ಬೇಕಾಗಿತ್ತು ಮೈಸೀನಿ ಮರ್ದನಕ್ಕ.
ಹಾ ಹಾ
ಮೈಸಾಸುರನ ತಂಗಿ ಮೈಸಿನಿ.
ಮೈಸಿನಿ ಮರ್ದನ ಮಾಡ್ಲಾಕ.
ಮೈಸಿನಿ ಮರ್ದನ ಮಾಡ್ಲಕ್ಕ ಅಯ್ಯಪ್ಪ ಹುಟ್ಟಿ ಬರ್ಬೇಕಾಗಿತ್ತು.
ಅವಾಗ ಪರಮಾತ್ಮ ಏನತ್ತಾನ ವಿಷ್ಣುಗ?
ಪರಮಾತ್ಮ ತಾನ. ಯಾಕಂದ್ರೆ ಇಂದ್ರ ಲೋಕಕ್ಕೆ ಹೋಗಿ ಮೈಸಿನಿ ಇದ್ದಕ್ಕೆ ಇಂದ್ರ ಸಭಾ ಎಲ್ಲ ಕಸ್ಕೊಂಡ ಇಂದ್ರ ದೇವನ ಹೊರಗೆ ಹಾಕಿ ಬಿಟ್ಟಿದ್ದಳ.
ಕರೆ ಐತ್ಲ.
ಅವನ ಸಿಂಹಾಸನ ಇಸ್ಕೊಂಡಳಕಿ. ಯಾಕಂದ್ರ ಅಯ್ಯಪ್ಪ ಸ್ವಾಮಿ ಚರಿತ್ರೆ ಓದಿದಿಲ್ಲ ಯಾರಿಗ ಗೊತ್ತ?
ಹೌದ್.
ನೀ ನನಗೆ ಕೇಳದ್ರ ಬದಲು ಹೇಳ್ತೀನಿ ನಿನಗೆ.
ಅವ ಯಾವುದು ಪುರಾಣ ಓದಿಲ್ಲ, ಕೌದಿದ್ದು ಅಂತ ಬಿಟ್ರ.
ಬರೀ ಕೌದ್ಯಾಗ ಹೊಳ್ಯಾಡತ್ತೀರಿ.
ಬರೀ ಕೌಂದಿ ಪುರಾಣ ನಟ ಓದೇನತಿ.
ಕೌದಿ ಹರಿತಕ ಅದನ್ನ ಓದೋದು.
ಇನ್ನು ನೀವು ಅವನು ಕೌಂದಿ ಹರಿತಕ ಬಿಡಬೇಡ್ರಿ ಒಟ್ಟ.
ಹಾ ಹಾ.
ಅದಕ್ಕ
ಏನತ್ತಾನ ಪರಮಾತ್ಮ?
ಪರಮಾತ್ಮ ಅಂದ, ಯಾಕೋ ಮೈಸಿನಿ ಕಾಗಳಿ ಬಹಳ ನಡ್ದತ್ತ ದೇವಲೋಕದಾಗ. ವರ ಪಡೆದಾಳಕಿ. ಹರಿಹರರ ಪುತ್ರ ಹುಟ್ಟಿ ಬರ್ಬೇಕಾಗೈತಿ ಅಂತ ಹೇಳಿ.
ಅದಕ್ಕ ನೀ
ಹರಿನು ಗಂಡ ಹರನು ಗಂಡ ಕೂಡ್ರ ಮಕ್ಕಳಾಗಂಗಿಲ್ಲ ತಿಳಿದಾಳು. ಹೆಂಗ ಮಾಡೋದು ಇದಕ್ಕಂದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಕುತ್ಕೊಂಡು ಚರ್ಚೆ ಮಾಡಿದನ.
ಹಾ ಹಾ ಪರಮಾತ್ಮ ಏನತ್ತಾನ?
ಚರ್ಚೆ ಮಾಡಿದಾಗ ಬ್ರಹ್ಮ ಹೇಳ್ತಾ, ನಾನ ವರ ಕೊಟ್ಟನಿ, ನಾ ವರ ಕೊಟ್ಟದ ಕರಿ ಐತಿ. ಮತ್ತೆ ಹೆಂಗ ಮಾಡ್ತೀರಿ ನೋಡ್ರಿ ಅಂದಾಗ ಅವಾಗ ಹೇಳ್ತಾನ ಪರಮಾತ್ಮ ವಿಷ್ಣು, ನೀನು ಭಸ್ಮಾಸುರನ ಹೊಡಿಬೇಕಾದ್ರೆ ಯಾವ ಅವತಾರ ತಾಳಿದ್ದೆ ಅಂತ ಕೇಳ್ದ.
ವಿಷ್ಣುಗ. ಮೋಹಿನಿ ಅವತಾರ.
ಅವಾಗ ಇವ ವಿಷ್ಣು ಅಂದ, ನಾ ಮೋಹಿನಿ ಅವತಾರ ತಾಳಿದ್ನಿ ಭಸ್ಮಾಸುರನ ಹೊಡಿವಾಗ.
ಸೀರೆ ಉಟ್ಟ.
ಸೀರೆ ಹುಟ್ಟಿದ್ನಿ. ಮೋಹಿನಿ ಅವತಾರ ತಾಳಿದ್ನಿ.
ಹೆಂಗ ತಾಳಿದಿ?
ಅದು ಹೆಂಗ ತಾಳಿದ್ಯಲ್ಲ?
ಈಗೊಮ್ಮೆ
ನನಗೊಮ್ಮೆ.